ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಆನೇಕಲ್ ಕ್ಷೇತ್ರದ ಅನಂತನಗರ, ಕಮ್ಮಸಂದ್ರ ಹೀಗೆ ಹಲವು ಭಾಗಗಳಲ್ಲಿ ತಮ್ಮ ಕೈಲಾದ ಸಮಾಜ ಸೇವೆ ಮಾಡುತ್ತಾ ಬಂದಿರುವ ಬಡವರ ಬಂಧು, ಯುವಕರ ಆಶಾಕಿರಣ, ಊರಿನ ಮಗ ಎಂದು ಕರೆಯುವ ಕೆಪಿ ರಾಜರವರು ನಮ್ಮ ಊರಿನ ಜನರು ಆರೋಗ್ಯವಾಗಿರಲಿ ಎಂದು ಕೆನರಾ ಹೆಲ್ತ್ ಕೇರ್ ಜೊತೆಗೂಡಿ ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಿದರು. ಇದೇ ಸಂದರ್ಭದಲ್ಲಿ ಉಚಿತ ರೇಷನ್ ಕಿಟ್ ಅನ್ನು ವಿತರಿಸಿದರು. ನೂರಾರು ಜನರು ಆಗಮಿಸಿ ಇದರ ಉಪಯೋಗ ಪಡೆದುಕೊಂಡು ಕೆನರಾ ಹೆಲ್ತ್ ಕೇರ್ ಹಾಗೂ ಸಮಾಜ ಸೇವಕ ಕೆಪಿ ರಾಜರವರಿಗೆ ಧನ್ಯವಾದ ಹೇಳಿ, ನಮ್ಮ ಬೆಂಬಲ ನಿಮಗೆ ಸದಾ ಇರುತ್ತದೆ ಎಂದು ಹೇಳಿದರು. ಕೆಪಿ ರಾಜರವರು ಮಾತನಾಡಿ, ನಮಗೆ ಅಧಿಕಾರ ಇದ್ದರೂ ಇಲ್ಲದಿದ್ದರೂ ನಮ್ಮ ಸಮಾಜ ಸೇವೆ ನಿರಂತರ ಎಂದು ಹೇಳಿದರು.
ಡಾಕ್ಟರ್ ಬಿಪಿನ್ ಶೆಟ್ಟಿ ಅಂತ, general medicine, Canara health care ಅನಂತನಗರದಲ್ಲಿ. ಇದು ವೆಂಕಟರಮಣ ಟೆಂಪಲ್ ಆಪೋಸಿಟ್ ಇರೋದು. ನಾವು ಓಪನ್ ಮಾಡಿ ಆಲ್ಮೋಸ್ಟ್ ಒಂದು ಟೂ ಮಂತ್ ಆಯ್ತು. ಇವಾಗ ಕೆ ಪಿ ರಾಜು ಸರ್ ಕಡೆಯಿಂದ ಫ್ರೀಯಾಗಿ ಹೆಲ್ತ್ ಕ್ಯಾಂಪ್ ನಡೆಸ್ತಾ ಇದ್ದೀವಿ. ಇವಾಗಲೇ ಆಲ್ಮೋಸ್ಟ್ ಒಂದು ಎಪ್ಪತ್ತು ಜನರಿಗೆ ನಾವು ಶುಗರ್ ಟೆಸ್ಟ್, ಆಮೇಲೆ B P test, B M I, ಆಮೇಲೆ ಉಚಿತವಾಗಿ I test ಎಲ್ಲ ಮಾಡಿಸ್ತಾ ಇದ್ದೀವಿ. ಇನ್ನೂ ಜನ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ನೂರ್ ನೂರೈವತ್ತು ಜನಕ್ಕೆ ಇವತ್ತು ಫ್ರೀಯಾಗಿ ಕೆ ಪಿ ರಾಜು ಸರ್ ಕಡೆಯಿಂದ ಫ್ರೀಯಾಗಿ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಮಂತ್ ಅಥವಾ ಇನ್ನು ಎರಡು ತಿಂಗಳು ಬಿಟ್ಟು ಇನ್ನೂ ಬೇರೆ ಬೇರೆ ಟೆಸ್ಟ್, ಬೋನ್ ಡೆನ್ಸಿಟಿ ಟೆಸ್ಟ್ ಮಾಡುವ ಒಂದು ಪ್ಲಾನ್ ಇದೆ. ಅದೆಲ್ಲ ಮಾಡ್ಬೇಕು, ಮಾಡ್ತಾ ಇದ್ದೀವಿ. ಸೊ ಚೆನ್ನಾಗಿ ನಡೀತಾ ಇದೆ ಕ್ಯಾಂಪ್ ಎಲ್ಲ. ಕೆ ಪಿ ರಾಜು ಅವರು ಬೆಳಿಗ್ಗೆ ಬಂದಿದ್ರು, ಅವ್ರ ಕಡೆಯಿಂದ ಇನಾಗ್ರೇಷನ್ ಮಾಡಿದ್ದಾರೆ. ಚೆನ್ನಾಗಿ ನಡೀತಾ ಇದೆ ಕ್ಯಾಂಪ್.
ಈಗ ಪಬ್ಲಿಕ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಪಬ್ಲಿಕ್ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇನ್ನೂ ಟೈಮ್ ಇದೆ, ಇನ್ನೂ ಮೂರು ಗಂಟೆ ತನಕ ಟೈಮ್ ಇದೆ. ಇನ್ನೂ ಜನ ಬರ್ತಾ ಇದ್ದಾರೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕ್ಯಾಂಪಿನ ಒಂದು ಸದುಪಯೋಗ ಪಡೆದು ಪಡೆದುಕೊಳ್ಳಬೇಕು ಹೇಳ್ತೀವಿ.
ನೀವು?
ನಾವಿಲ್ಲಿ ಕಮ್ಮಸಂದ್ರದವ್ರು ಸರ್.
ಏನ್ ತೋರ್ಸಕ್ ಬಂದಿದ್ದೀರಾ ಇವತ್ತು?
ಆ, ಇಲ್ಲಿ ಕೆನರಾ ಹೆಲ್ತ್ ಕ್ಲಿನಿಕ್ ಅವರು ಫ್ರೀ ಆಗಿ ಬಿ ಪಿ, ಶುಗರ್ ಮತ್ತೆ I test ಎಲ್ಲ ಟೆಸ್ಟ್ ಮಾಡ್ತಾರೆ ಅಂತ ಗೊತ್ತಾಯ್ತು, ಬಂದ್ವಿ. ಇಲ್ಲೆಲ್ಲ ಚೆನ್ನಾಗಿದೆ. ಆ, ಎಲ್ಲ ಫ್ರೀ ಆಗಿ. ಬೇರೆ ಕಡೆ ಹೋದ್ರೆ ಎರಡ್ ಸಾವಿರ, ಮೂರ್ ಸಾವಿರ ಎಲ್ಲ ಪೇ ಮಾಡೋಕ್ಕಾಗ್ತದೆ. ಆ, ಚೆನ್ನಾಗಿದೆ ಸರ್.
ಇಲ್ಲಿ ಕೆ ಪಿ ರಾಜುರವರು.
ಕೆ ಪಿ ರಾಜು ಅವರು ಇಲ್ಲಿ ಇದು ಮಾಡಿದ್ದಾರೆ, ಆ, ಅದೇ ಫ್ರೀ ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ. ಆ, ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ, ಚೆನ್ನಾಗಿದೆ.
ನಮಗೆ ಕೆ ಪಿ ರಾಜ್ ಅವರು ಫ್ರೀ ಚೆಕಪ್ ಇದೆ ಅಂತ ಹೇಳಿದ್ರು. B P, sugar, eye checkup ಎಲ್ಲ. ಹಾಗಾಗಿ ತೋರ್ಸ್ಕೊಳಂತ ಬಂದಿದ್ದೀವಿ. ಎಲ್ಲ ಫ್ರೀಯಾಗಿ ಚೆಕಪ್ ಮಾಡ್ತಾ ಇದ್ದಾರೆ. ಎಲ್ಲ ಅನುಕೂಲವಾಗಿದೆ. ಬೇರೆ ಕಡೆ ಹೋದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕಾಗುತ್ತೆ. ಹಾಗಾಗಿ ಇಲ್ಲೇನು ಇಲ್ಲದ್ರೆ ಫ್ರೀಯಾಗಿ ಚೆಕಪ್ ಮಾಡ್ತಿದ್ದಾರೆ. ಕೆ ಪಿ ರಾಜ್ ಅವ್ರ ವತಿಯಿಂದ ಹಾಸ್ಪಿಟಲ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಬಂದಿದ್ದೀವಿ ಸರ್. ಧನ್ಯವಾದ.
ನೀವೇನ್ ಚೆಕ್ ಮಾಡಿಸ್ಕೊ ಬಂದಿದ್ದೀರಾ?
I checkup. K P Raju ಅವರು ಹಾಸ್ಪಿಟಲ್ಗಾಗಲಿ ಬೇರೆ ಇನ್ಯಾವುದೇ ತೊಂದರೆಗಳಿಗಾಗಿ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಏರಿಯಾದಲ್ಲಿ ಅವ್ರದ್ದು ತುಂಬಾ ಎಲ್ಲ ಜನಗಳಿಗೆ ಅನುಕೂಲ ಮಾಡ್ತಾ ಇದ್ದಾರೆ.
ನಿಮ್ ಸಪೋರ್ಟ್ ಯಾವಾಗ ಅವ್ರಿಗಿರುತ್ತೆ?
ಆ, ನಮ್ ನಮ್ಮ ಜನಗಳ ಸಪೋರ್ಟ್ ಕೂಡ ಅವ್ರಿಗಿರುತ್ತೆ. ಧನ್ಯವಾದಗಳು.